ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲೆಯಾದ್ಯಂತ ಶುಕ್ರವಾರ ತಡರಾತ್ರಿ ಭಾರೀ ಮಳೆಯಾಗಿದ್ದು, ಇಡೀ ಜಿಲ್ಲೆಯಲ್ಲಿ ಅವಾಂತರ ಸೃಷ್ಟಿಯಾಗಿದೆ. ಸಂಡೂರಿನ ತಾಲೂಕಿನ ಗಣಿ ಪ್ರದೇಶದಲ್ಲಿ ಮಳೆಯ ಪರಿಣಾಮ ಬಹಳ ಗಂಭೀರವಾಗಿದೆ. ಬಿಟ್ಟು ಬಿಡದೆ ಸುರಿದ ಭರ್ಜರಿ ಮಳೆಯ ಕಾರಣದಿಂದಾಗಿ ಹಳೆಯ ಜಮೀನಿನಲ್ಲಿ ನೀರು ನಿಂತು ಹೋಗಿದ್ದು, ಗಣಿ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿದ್ದ ನೂರಾರು ಲಾರಿಗಳು ಭಾಗಶಃ ಜಲಾವೃತಗೊಂಡಿದೆ. ಜಲಾವೃತಗೊಂಡ ಲಾರಿಗಳಲ್ಲಿ ಸಿಲುಕಿದ ಚಾಲಕರು ಇಡೀ ರಾತ್ರಿ ತೊಂದರೆಯಲ್ಲಿದ್ದು, ಅವಶ್ಯಕತೆಗಿಂತ ಹೆಚ್ಚು ಮಳೆಯಾದ ಪರಿಣಾಮದಿಂದಾಗಿ ಹಲವು ಪ್ರದೇಶದಲ್ಲಿ ಸಂಚಾರ ತೊಂದರೆ ಎದುರಾಗಿದೆ. ವಿಶೇಷವಾಗಿ ಸಂಡೂರು ತಾಲೂಕಿನ ಹರಿಶಂಕರ ಮೈನ್ಸ್, ನಂದಿಹಳ್ಳಿ ವಾಷಿಂಗ್ ಪ್ಲಾಂಟ್ ಹಾಗೂ ಪ್ರಸಿದ್ಧವಾದ ಕುಮಾರಸ್ವಾಮಿ ಬೆಟ್ಟದ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಪರಿಸ್ಥಿತಿ ಇನ್ನಷ್ಟು ಸಂಕಷ್ಟವಾಗಿದೆ. ಮಳೆಯು ನಿಂತ ನಂತರವೂ ಲಾರಿಗಳನ್ನು ತೆರವುಗೊಳಿಸಲು ಅಧಿಕಾರಿಗಳು ಹರಸಾಹಸ ಪಡುತ್ತಿದ್ದಾರೆ. ಸ್ಥಳೀಯರು ಮತ್ತು ಅಧಿಕಾರಿಗಳು ಗಣಿ ಪ್ರದೇಶದಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದ್ದು, ಹೆಚ್ಚಿನ ತುರ್ತು ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಟಾರ್ಚ್. ಅಣ್ಣ, ಹರಿಶಂಕರ್ ಕಾಟ ನೋಡ್ರಣ್ಣ. ಕಾಟ ಎರಡು ಏನೇನಿಲ್ಲ. ಇವತ್ತು ಹರಿಶಂಕರ್ ಮೂವ್ಮೆಂಟ್ ಆಗಲ್ಲ. ಆರಾಮ್ ನಮ್ಮ ಊರವ್ರು ಯಾರನ್ನ ಇದ್ರೆ ಆರಾಮ್ ಮನೆಗೆ ಲೇಟಾಗಿ ಆರಾಮ್ ಬರ್ರಿ. ಇಲ್ಲಿ ಕೇಳ್ಕೊಂಡ್ ಗಿಳ್ಕೊಂಡ್ ಬರ್ರಿ. ರೋಡ್ ಅಂತ ಆಗಲ್ಲ ಇದು. ಅಣ್ಣ, ಅವ್ರಿಬ್ರು ನಾವು ಹೋಗೋದು ಹೋಗ್ಬೇಡ ಅಂದಾರ.
ಡ್ಯಾಮ್.
रे बा, अतरा पाणी आयेनी सोबरेन कतो।
होय, आपण केव्हा होय? हा?
बाहेर शिको रे बा।
फुल मार, फुल मार, वही, वही मार, वही मार, वही, वही, वही मार। ये रहा, ये। हाँ। ಏನ್ ಮಾಡೋಣ?
ಜಾಗ್ರತ ಬಾ ಅದ್ರ ನಾಲ ಫುಲ್ ಆಗತ್ತ ಬಾ, ಜಾತ್ರೆ ಕಡೆ ನಾ ಜಾತ್ರೆ ಆಗತ್ತ, ಬ್ರಿಡ್ಜ್ ಫುಲ್ ಆಗತ್ತ. ಒಡೆ ಬತ್ತ ಮಳೆ ಫುಲ್ ಐತ್ರಿ. ಯಾವ್ದು ಬೇ ಖೇತೆ, ಅಯ್ಯೋ ಅಯ್ಯೋ ಖೇತ್.